ಇದು ಒಂದು ನಮ್ಮ ಆಪ್ಟಿಕಲ್ ಫೈಬರ್ ಕೇಬಲ್ ಫೀಲ್ಡಲ್ಲಿ ಇದೊಂದು ಭಾರಿ ಉತ್ತಮವಾದಂಥ, ಯಾಕಂತ ಕೇಳಿದರೆ ಇದು ಹೊರಗಡೆ ನಮಗೆ ಜನಗಳಿಗೆ, ಸಾರ್ವಜನಿಕ ಜನಗಳಿಗೆ ಇದು ಗೊತ್ತಿಲ್ಲ. ಅಂದರೆ ಇಡೀ ಇಂಡಿಯಾದಲ್ಲಿ ಅಥವಾ ಇಡೀ ಆ, ವಿಶ್ವದಲ್ಲಿ ನಮ್ಮ ಎಲ್ಲರೂ ಒಂದು ಸೆಟಪ್ ಬಾಕ್ಸ್ ಮುಖಾಂತರ ಇವತ್ತು ಮಾಧ್ಯಮ ಇದನ್ನು ಟಿ ವಿ ವೀಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆದರೆ ಇದು ಇವತ್ತಿನ technology F T T H technology, fiber to the home ಅಂತ ಹೇಳುವ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಟೆಕ್ನಾಲಜಿ ಮಾಡ್ತಾ ಇರೋದು. ಆ ಟೆಕ್ನಾಲಜಿಯಲ್ಲಿ ಇದೊಂದು ಭಾರಿ ಭಾರತದ ದೇಶದಲ್ಲೇ ಒಂದು ಭಾರಿ ಒಂದು ಉತ್ತಮವಾದಂತಹ ಒಂದು ಪರ್ಫಾರ್ಮೆನ್ಸನ್ನು ಹೊಂದಿದೆ. ಇದು ಎರಡು ಸಾವಿರದ ಹದಿನಾರು ಹದಿನೇಳನೇ ಇಸವಿಯಲ್ಲಿ ನಾವು, ಅಂದರೆ ಇದರಲ್ಲಿ ಒಂದು ಕ್ಯಾಟಗರಿ ಇದೆ ಆಪ್ಟಿಕಲ್ ಸೆಕ್ಷನಲ್ಲಿ, ಆಪ್ಟಿಕಲ್ ಫೈಬರ್ ಆಪ್ಟಿಕಲ್ ಸಿಗ್ನಲಲ್ಲಿ ಮೈನಸ್ ಫಿಫ್ಟೀನ್ ಅಂದರೆ ಹೈ ಲೋ ಸೆನ್ಸಿಟಿವಿಟಿಯಲ್ಲಿ ನಮಗೆ ಪಿಕ್ಚರನ್ನು ಸೆಟಪ್ ಬಾಕ್ಸ್ಗೆ ಕನ್ವರ್ಟ್ ಮಾಡಿಕೊಡುವಂತಹ ಒಂದು ಸಣ್ಣ ಒಂದು ಇದು ಪ್ರತಿ ಮನೆ ಮನೆಗೆ ಹಾಕುವಂತಹ ಒಂದು ವಿಷಯ ಇದು. ಆ, ಪ್ರತಿ ಪ ಸೆಟಪ್ ಬಾಕ್ಸಿನ ಹತ್ರ ಕೇಬಲ್ ಇವರು ಇಂಟರ್ನೆಟ್ ಅಥವಾ ಪ್ರೊವೈಡರ್ಸ್ಗಳು ಇದನ್ನು ಯೂಸ್ ಮಾಡ್ತಾ ಇರ್ತಾರೆ. ಆ, ಇದು ಹೊರಗಡೆ ಪ್ರಪಂಚಕ್ಕೆ ನಮಗೆ ಗೊತ್ತಿಲ್ಲದ ವಿಷಯ. ಯಾಕಂತ ಕೇಳಿದ್ರೆ ನಮಗೆ ನೋಡಿದಾಗ ಆ, ನಮಗೆ ಟಿ ವಿಯಲ್ಲಿ ಇದು ಮಾಧ್ಯಮ ಇದು ಕ- ಅದು ಕಂಡ್ರೆ ಆಯ್ತು ಅಷ್ಟೇ. ಬಟ್ ಅದರ ಕೆಲಸ ಮಾಡೋದು ಇದು ಆಪ್ಟಿಕಲನ್ನು ಆರ್ ಎಫ್, ಅಂದರೆ ಇದಕ್ಕೆ ಪವರ್ನ ಅವಶ್ಯಕತೆ ಇಲ್ಲ. ಆಪ್ಟಿಕಲ್ ಡೈರೆಕ್ಟ್ ಆಪ್ಟಿಕಲ್ ಕೊಟ್ಟಾಗ ಇದು ಆರ್ ಎಫ್ ಆಗಿ ಕನ್ವರ್ಷನ್ ಆಗ್ತದೆ.
ಸೊ ಇದು ಇದು ನೀವೇ ಆ, ಹ್ಮ್.
ಈ ಪ್ರಾಡಕ್ಟನ್ನು ನಾವು ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಹದಿನೇಳರ ಇಸವಿಯಲ್ಲಿ ನಾವು ಇದನ್ನು ಎಫ್ ಟಿ ಟಿ ಎಚ್ ಟೆಕ್ನಾಲಜಿಗೆ ಎಲ್ಲರೂ ಬರಬೇಕು ಅಂದರೆ ಎಲ್ಲ ಆಪರೇಟರ್ಗಳು ಅಥವಾ ಪ್ರೊವೈಡರ್ಸ್ಗಳು, ಇಂಟರ್ನೆಟ್ ಪ್ರೊವೈಡರ್ಸ್ಗಳು ತುಂಬ ಪವರು ಇಂಥ ಇದನ್ನು ಲೈಟಿಂಗ್ ಸಮಸ್ಯೆ, ಈ ಥರ ಸಮಸ್ಯೆಗಳು ಮನೆಗಳಲ್ಲಿಯೂ ಅನುಭವಿಸ್ತಾ ಇದ್ದಾರೆ, ತುಂಬ ಖರ್ಚು ಲಾಸ್ಗಳಾಗ್ತಾ ಇದ್ದಾರೆ ಅಂತ ಹೇಳೋ ಕಾರಣಕ್ಕೆ ಎಫ್ ಟಿ ಟಿ ಎಚ್ ಟೆಕ್ನಾಲಜಿಯಲ್ಲಿ ನಾವು ಒಳ್ಳೆ ಹೈ ಸೆನ್ಸಿಟಿವಿಟಿ ಇರುವಂತಹ ಒಂದು ಎಫ್ ಟಿ ಟಿ ಎಚ್ ಪ್ರಾಡಕ್ಟ್ಗಳನ್ನು ನಾವು ಇದು ಮಾಡಿದ್ದೇವೆ. ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಹದಿನೇಳರ ಇಸವಿಯಲ್ಲಿ ನಾವು ಇದನ್ನು ಮಾರ್ಕೆಟಿಗೆ ಇಳಿಸಿದ್ದೇವೆ. ಟೆಕ್ನಾಲಜಿಯನ್ನು ಇದನ್ನು ಡೆವಲಪ್ ಮಾಡಿ ನಾವು ಮಾರ್ಕೆಟಿಗೆ ಇಳಿಸಿದ್ದೇವೆ. ಆ, ಆವತ್ತಿನಿಂದ ಇವತ್ತಿನವರೆಗೂ ಇದು ಅಷ್ಟು ಒಳ್ಳೆಯ ರೀತಿಯಲ್ಲಿ ಇವತ್ತು ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಇದರಲ್ಲೂ ಭಾರತದ ದೇಶದಲ್ಲಿ ಒಳ್ಳೆ ಹೆಸರನ್ನು ತಂದಿದೆ. ಒಳ್ಳೆ ಒಂದು ಪ್ರಾಡಕ್ಟ್ ಆಗಿ ಇವತ್ತು ಇದು ಮಾಡಿದೆ. ಅದೇ ರೀತಿ ನಾವು ಸೋಲಾರ್ ಸೆಕ್ಷನಲ್ಲೂ ಹೋಗಿದ್ದೇವೆ. ಸೋಲಾರ್ ಬ್ಯಾಕಪ್ ಟೆಕ್ನಾಲಜಿ ಇಂಥದ್ದನ್ನು ನಾವು ಆಪ್ಟಿಕಲ್ ಕೇಬಲ್ ಫೀಲ್ಡಿಗೆ ತುಂಬ ನಾವು ಟೆಕ್ನಾಲಜಿಯನ್ನು ಮಾಡಿದ್ದೇವೆ. ನಾವು ಮಾಡುವಂಥ ಟೆಕ್ನಾಲಜಿ ಹೊರಗಡೆ ಪ್ರಪಂಚಕ್ಕೆ ಕಾಣುವುದಿಲ್ಲ ಅಂತ ಹೇಳಿ ಆದರೂ, ಆದರೆ ಎಲ್ಲರೂ ಟಿ ವಿ ಮನೆಯಲ್ಲಿ ಕೂತು ವೀಕ್ಷಣೆ ಮಾಡುವಂತಹ ಟೆಕ್ನಾಲಜಿಯನ್ನು ನಾವು ತುಂಬ ಎರಡು ಮೂರು ಟೆಕ್ನಾಲಜಿಯಲ್ಲಿ ನಾವು ಇದನ್ನು ಅದದು ಸಮಯಕ್ಕನುಸಾರವಾಗಿ ನಾವು ಟೆಕ್ನಾಲಜಿ ಡೆವಲಪ್ ಮಾಡಿ ಕೊಟ್ಟಿದ್ದೇವೆ. ಈಗ ಎಫ್ ಟಿ ಟಿ ಎಸ್ ಟೆಕ್ನಾಲಜಿಯಲ್ಲಿ ಈಗ ರನ್ನಿಂಗ್ ಆಗ್ತಾ ಇದೆ. ನಮ್ಮ ಈಗಿನ ಟೆಕ್ನಾಲಜಿ, ಈಗಿನ ಆ, ವ್ಯವಸ್ಥೆ ಇದೆ. ಈ ಪ್ರಾಡಕ್ಟನ್ನು ನಾವು ಅಂತ ಹೇಳಿದರೆ ನಮ್ಮ ಎಲ್ಲ ಗ್ರೂಪ್ ಅಂದರೆ ನಮ್ಮ ಎಸ್ ಆರ್ ಟೆಕ್ನಾಲಜಿ ಅಂತ ಹೇಳುವ ಬ್ರ್ಯಾಂಡ್ ನೇಮಲ್ಲಿ ಒಂದು ಕಂಪನಿಯ ಪ್ಲ್ಯಾಟ್ಫಾರ್ಮಲ್ಲಿ ಶ್ರದ್ಧಾ ಕಮ್ಯುನಿಕೇಷನ್ ಅಂತ ಹೇಳುವ ಒಂದು ಕಂಪನಿಯ ನೇಮಲ್ಲಿ ನಾವು ಇಂದು ತಯಾರು ಮಾಡಿ ಅಥವಾ ಇದರ ಆರ್ ಎನ್ ಡಿ ಮಾಡಿಕೊಂಡು ಬೇರೆ ಕಂಪನಿಗಳಲ್ಲಿ, ಅಂದರೆ ನಮಗೆ ಇಲ್ಲಿ ಯೂನಿಟ್ ಇಲ್ಲದೇ ಇರೋದ್ರಿಂದ ಬೇರೆ ಕಂಪನಿಗಳಲ್ಲಿ ನಾವು ಇದನ್ನು ಪ್ರೊಡಕ್ಷನ್ಸ್ ಮಾಡೋದು, ಅಂದರೆ ಡೆಲ್ಲಿ ಅಥವಾ ಚೈನಾ ಇಂಥ ಇದರಲ್ಲಿ ಕೊಟ್ಕೊಂಡು ನಾವು ಇದನ್ನು ಪ್ರೊಡಕ್ಷನ್ಸ್ ಮಾಡಿಕೊಂಡು ಅಲ್ಲಿಂದ ಇಂಪೋರ್ಟು ಅಥವಾ ಇಲ್ಲಿಂದ ತರಿಸಿ ನಾವಿಲ್ಲಿ ಮಾರ್ಕೆಟಿಂಗ್ ಮಾಡುವಾಗ ನಮ್ಮ ಇದರಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೇವೆ.